ಭುವನೇಶ್ವರಿ ತಾಯಿಯ ಸಂಕೇತದ ಗುರುತಾಗಿರ್ತಕ್ಕಂಥ ಆ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ನೀಡಿದಂತಹ ಗೌರವ ಸಚಿವರಿಗೆ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ತಂಡಗಳು ಸಿದ್ಧರಾಗಬೇಕು. ಈಗ ಪೆರೇಡ್ ನಿರ್ಗಮನಕ್ಕೆ ಗೌರವಿತ ಸಚಿವರನ್ನ ಪೆರೇಡ್ ಕಮಾಂಡರ್ ಆಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಅವರು ಅವರ ಅಪ್ಪಣೆ ಪಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್. ಸ್ವಲ್ಪ ಈ ಕಡೆ ಬನ್ನಿ ಬನ್ನಿ.
ಪರೇಡ್ ರಾಷ್ಟ್ರೀಯ ವಂದನಾ ಸತ್ರ.
ತುಕಡಿಗಳ ಪರಿವೀಕ್ಷಣೆ ಕಾರ್ಯಕ್ರಮ ಇರುತ್ತೆ. ಈ ಒಂದು ಪರಿವೀಕ್ಷಣೆಗೆ ಗೌರವಿತ ಸಚಿವರನ್ನ ವಿಶೇಷವಾಗಿ ಅಲಂಕೃತಗೊಂಡು ಗೌರವಿತ ಸಚಿವರನ್ನ ಇಪ್ಪತ್ನಾಲ್ಕು ತುಕಡಿಗಳ ಪರಿವೀಕ್ಷಣೆ ಗೌರವಿತ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬ್ರವರು ಎಲ್ಲ ತುಕಡಿಗಳ ಪರಿವೀಕ್ಷಣೆಗಾಗಿ ಧಾವಿಸಿ ಬರ್ತಾ ಇದ್ದಾರೆ. ಇವರನ್ನ ಕರೆದೊಯ್ತಾ ಇದ್ದಾರೆ. ಪೆರೇಡ್ ಕಮಾಂಡರ್ ಆಗಿರ್ತಕ್ಕಂಥ ಶ್ರೀಯುತ ವೀಕ್ಷಣೆ ಪರಿವೀಕ್ಷಣೆಯೊಂದಿಗೆ ಅವರಿಗೆ ಶುಭಾಶಯ ಕೋರಿ ತಂಡದ ನಾಯಕರು ನೀಡ್ತಾ ಇರ್ತಕ್ಕಂಥ ಗೌರವವನ್ನು ಸ್ವೀಕಾರ ಮಾಡಿ ಈಗ ಜಿಲ್ಲಾ ಮಹಿಳಾ ತಂಡ ಹಾಗೂ ನಮ್ಮ ಶಾಲೆಯ ತಂಡಗಳ ಗೌರವವನ್ನು ಸ್ವೀಕಾರ ಮಾಡಿ ಅವರಿಗೂ ಶುಭಾಶಯನ ಕೋರಿ ಈಗ ಐದನೇ ತಂಡಗಳಾಗಿ ನಿಂತಿರ್ತಕ್ಕಂಥ ಹೊಸಕೋಟೆ ಉಪವಿಭಾಗ ಅದನ್ನು ಹಿಂಬಾಲಿಸತಕ್ಕಂಥ ನಮ್ಮ ಶಾಲೆಯ ತಂಡದ ನಾಯಕರು ನೀಡ್ತಕ್ಕಂಥ ಗೌರವವನ್ನು ಸ್ವೀಕಾರ ಮಾಡಿ ಆರನೇ ತಂಡವಾಗಿ ನೆಲಮಂಗಲ ಉಪವಿಭಾಗ ತಂಡದ ನಾಯಕ ರಾಘವೇಂದ್ರ ಪಾಟೀಲ್ ಗೌರವವನ್ನು ಸಲ್ಲಿಸತಕ್ಕ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ತಂಡ. ಇದೀಗ ಎರಡನೇ ತಂಡ ಆನೇಕಲ್ ಉಪವಿಭಾಗ ತಂಡ, ತಂಡದ ನಾಯಕ ಮಡಿವಾಳಪ್ಪನವರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅಭಿನಂದನೆಗಳು. ಇದೀಗ ತಾನೇ ಗೌರವ ಸಲ್ಲಿಸತಕ್ಕ ತಂಡ ದೊಡ್ಡಬಳ್ಳಾಪುರ ಉಪವಿಭಾಗ ತಂಡ, ತಂಡದ ನಾಯಕ ಆನಂದ್ ಕುಮಾರ್ ಅವರು. ಇದೀಗ ತಾನೇ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ತಂಡ, ತಂಡದ ನಾಯಕಿ ವರಲಕ್ಷ್ಮಿ, ಅಭಿನಂದನೆಗಳು. ಇದೀಗ ತಾನೇ ಗೌರವ ಸಲ್ಲಿಸಲು ಬರ್ತಾ ಇರ್ತಕ್ಕ ತಂಡ ಹೊಸಕೋಟೆ ಉಪವಿಭಾಗ ತಂಡ, ತಂಡದ ನಾಯಕ ಸಂದೀಪ್ ಪಾಟೀಲ್. ಇದನ್ನು ಹಿಂಬಾಲಿಸಿ ಇದೀಗ ತಾನೇ ಗೌರವವನ್ನು ಸಲ್ಲಿಸ್ತಾ ಇರ್ತಕ್ಕ ತಂಡ ನೆಲಮಂಗಲ ಉಪವಿಭಾಗದ ದುಂಡಪ್ಪ ತಂಡ, ದುಂಡಪ್ಪ ಬಾರ್ಕಿರವರು ತಂಡದ ನಾಯಕರು. ಶಾಲಾ ತಂಡಗಳಾಗಿ ಪ್ರಥಮವಾಗಿ ಎಂವಿಎಂ ಕನ್ನಮಂಗಲ ಎನ್ಸಿಸಿ ತಂಡ ಗೌರವವನ್ನು ಸಲ್ಲಿಸಿ ತಳ್ತಾ ಇದೆ. ಇದರ ತಂಡದ ನಾಯಕಿ ಪಾವನ. ಜ್ಞಾನದೀಪ ಜ್ಞಾನದೀಪ ಅಕಾಡೆಮಿ ಶಾಲೆಯ ಎನ್ಸಿಸಿ ತಂಡ, ತಂಡದ ನಾಯಕ ತೇಜಸ್ ರೆಡ್ಡಿ ಗೌರವವನ್ನು ಸಲ್ಲಿಸಿ ತಳ್ತಾ ಇದೆ.
ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪಾಠಶಾಲೆಯ ಭಾರತ ಸೇವಾ ದಳದ ತಂಡ ಗೌರವವನ್ನು ಸಲ್ಲಿಸ್ತಾ ಇದೆ. ತಂಡದ ನಾಯಕಿ ಲಾವಣ್ಯ, ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ವಾಣಿ ವಿದ್ಯಾಕೇಂದ್ರ ಸ್ಕೌಟ್ ಅಂಡ್ ಗೈಡ್ ತಂಡ, ತಂಡದ ನಾಯಕ ಹನುಮಂತ. ಇದೀಗ ತಾನೇ ಗೌರವವನ್ನು ಸಲ್ಲಿಸಿದ ತಂಡ ಆರ್ ಎಚ್ ಎಸ್ ಗ್ರಾಮಾಂತರ ಪ್ರೌಢಶಾಲೆ ಎನ್ ಎಸ್ ಎಸ್ ತಂಡ, ತಂಡದ ನಾಯಕಿ ಶಾಂತ. ಇದೀಗ ತಾನೇ ಗೌರವವನ್ನು ಸಲ್ಲಿಸಿದ ತಂಡ ಮಾರುತಿ ವಿದ್ಯಾಮಂದಿರ ಪ್ರೌಢಶಾಲೆಯ ತಂಡ, ತಂಡದ ನಾಯಕಿ ಪಾವನಿ, ಕನ್ನಮಂಗಲ ಎಂಇಎಂ ಶಾಲೆಯ ತಂಡ. ಇದೀಗ ತಾನೇ ಗೌರವವನ್ನು ಸಲ್ಲಿಸತಕ್ಕ ತಂಡ ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡ, ತಂಡದ ನಾಯಕಿ ಜಾಹ್ನವಿ ಸೋಮಶೇಖರ್. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಎಂಇಎಂ ಮಾರುತಿ ವಿದ್ಯಾಮಂದಿರ ಕನ್ನಮಂಗಲ ಶಾಲೆಯ ಪ್ರಾಥಮಿಕ ಶಾಲಾ ತಂಡ, ತಂಡದ ನಾಯಕಿ ಮೇಘನಶ್ರೀ. ಇದೀಗ ತಾನೇ ಗೌರವ ಸಲ್ಲಿಸಿದ ತಂಡ ಜ್ಞಾನ.